N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ನಮಸ್ತೆ ವೀಕ್ಷಕರೇ, ಜೇವರ್ಗಿಯಲ್ಲಿ ಆರ್ ಡಿ ಪಾಟೀಲರ ನಲವತ್ತೆರಡನೆಯ ಜನ್ಮ ದಿನಾಚರಣೆ. ಜೇವರ್ಗಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಇತರೆ ದಿನಸಿಗಳನ್ನು ವಿತರಿಸುವುದರ ಮೂಲಕವಾಗಿ ಬಡವರ ಬಂಧು, ದೀನದಲಿತರ ನಾಯಕ, ಎಲ್ಲಾ ಸಮುದಾಯದ ಅಚ್ಚುಮೆಚ್ಚಿನ ಅಪ್ಪಟ ನಾಯಕ ಆರ್ ಡಿ ಪಾಟೀಲ್ ಅವರ ಹುಟ್ಟುಹಬ್ಬವನ್ನು ತಾಲೂಕಾ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಶರಣು ನಾಟಿಕರ್ ಅವರು ನೇತೃತ್ವದಲ್ಲಿ ಆಚರಣೆ ಮಾಡಲಾಯಿತು. ಅವರು ಮಾತನಾಡಿ, ಎರಡ್ ಸಾವಿರದ ಹತ್ತರಲ್ಲಿ ಗೌರ ಬಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಮತ್ತು ಅಫಜಲ್ಪುರ ತಾಲೂಕಿನ ಮಲ್ಲಾಬಾದ್ನಲ್ಲಿ ಜ್ಞಾನಜ್ಯೋತಿ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿ ಬಡ ಮತ್ತು ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತಿದ್ದಾರೆ. ಉಚಿತ ಸಾಮೂಹಿಕ ಮದುವೆ ಮಾಡುವ ಮೂಲಕ ಸಾಮಾಜಿಕ ಸೇವೆಯನ್ನ ಮಾಡುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಮಾಜವಾದಿ ಪಕ್ಷದ ಅಭ್ಯರ್ಥಿಯಾಗಿ ಅಫಜಲ್ಪುರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದರು ಎಂದು ಹೇಳಿದರು. ದೇವರು ಅವರಿಗೆ ಇನ್ನೂ ಹೆಚ್ಚಿನ ಸ್ಥಾನಮಾನ, ಆರೋಗ್ಯ, ಆಯುಷ್ಯ ಭಗವಂತನು ನೀಡಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭೀಮರಾಯ ಜನ್ವಾರ್, ಸಂತೋಷ್ ಜೈನಾಪುರ್, ಭೀಮಾಶಂಕರ್ ಬಿಲ್ಲಾರ್, ಶರಣು ಕಲ್ಯಾಣಿ, ಸಿದ್ದನಗೌಡ ಮಾವನೂರ್, ಸಾಹೇಬ್ಗೌಡ ಬಿರಾದಾರ್, ನಿಂಗು ಗಜ, ವೀರೇಶ್ ಅವಟಿ, ಶಬ್ಬೀರ್ ಪಟೇಲ್, ನಾಗಶೆಟ್ಟಿ ಪಾಟೀಲ್, ಶಿವು ಕುನ್ನೂರ್, ವಿಜಯ್ ಕುಮಾರ್ ಕಲ್ಲೂರ್, ಚೇತನ್ ನೈಕೋಡಿ, ಮಲ್ಲು ತಳವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಲ್ಲಿ ಎಲ್ಲ ಬಂಧುಗಳು ನಡೆದಿರ್ತಕ್ಕಂಥ ಉದ್ದೇಶ ಏನೆಂದರೆ, ನಮ್ಮ ಆರ್ ಡಿ ಪಾಟೀಲರು ಹುಟ್ಟುಹಬ್ಬ ನಿಮಿತ್ತವಾಗಿ ಆರ್ ಡಿ ಪಾಟೀಲರುಗಳು ಅಭಿಮಾನಿಗಳು ಅಪಾರವಾದಂಥ ಜೇವರ್ಗಿ ತಾಲೂಕಿನಲ್ಲಿ ಹೊಂದಿರುವುದರಿಂದ ನಾವು ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಲ್ಲ ಸಮಾಜದವರು ಎಲ್ಲ ಮುಖಂಡರು ಕೂಡಿ ಇಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲೆಯನ್ನು ವಿತರಣೆ ಮಾಡುತ್ತಾ ಅವರಿಗೆ ಮತ್ತು ಅವರು ಆರ್ ಡಿ ಪಾಟೀಲ್ ಅವರ ಭವಿಷ್ಯವನ್ನು ಉಜ್ವಲ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನಿಸುತ್ತಾ ಮತ್ತು ಅವರು ಜೈಲಿನಿಂದ ಹೊರಗಡೆ ಬರಲಿ ಅಂತೇಳಿ ಆ ದೇವರಲ್ಲಿ ನಾ ಕೇಳಿಕೊಳ್ಳುತ್ತಾ ಮತ್ತು ಅವರು ಹೊರಗಡೆ ಬಂದು ನಮ್ಮ ಎಲ್ಲ ಅಭಿಮಾನಿಗಳ ಕೆಲಸವನ್ನು ಮಾಡಬೇಕಂತೇಳಿ ಆ ದೇವರಲ್ಲಿ ಅವ್ರು ಜಲ್ದಿ ಬಿಡುಗಡೆ ಆಗಲಿ ಅಂತೇಳಿ ದೇವರಲ್ಲಿ ಕೇಳಿಕೊಂಡು ನಮ್ಮ ಆರ್ ಡಿ ಪಾಟೀಲ್ ಅಭಿಮಾನಿಗಳು ಎಲ್ಲರೂ ಕೂಡಿ ಇಲ್ಲಿ ಜೇವರ್ಗಿ ತಾಲೂಕಿನಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಆಚರಿಸಿದ್ದೇವೆ ಬಂಧುಗಳೇ. ಹಾಗಾಗಿ ತಾವು ನಮ್ಮ ಬಂಧುಗಳು ಎಲ್ಲರೂ ಕೂಡಿ ಸೇರಿಕೊಂಡು ಅವರ ಹುಟ್ಟುಹಬ್ಬ ಆಚರಣೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನಿಮಿತ್ತವಾಗಿ ಜೇವರ್ಗಿ ತಾಲೂಕಿನ ಆರ್ ಡಿ ಪಾಟೀಲ ಅಭಿಮಾನಿಗಳು ಮತ್ತು ಈ ಜಿಲ್ಲಾ ಇದು ತಾಲೂಕು ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳನ್ನು ಮತ್ತು ಅವರಿಗೆ ಹಣ್ಣು ಹಂಪಲು, ಅವರ ಬರ್ತ್ಡೇ ವಿಚಾರಣೆಗೆ ಉದ್ದೇಶ ಇಟ್ಟುಕೊಂಡು ಎಲ್ಲ ರೋಗಿಗಳ ಹಣ್ಣು ವಿತರಣೆ ಮಾಡಿದ್ದು ಮತ್ತು ಎಲ್ಲ ಶಾಲೆಗಳಲ್ಲಿ ಮಕ್ಕಳಿಗೆ ಪುಸ್ತಕ ವಿತರಣೆ ಇವತ್ತಿನ ದಿನಗಳಲ್ಲಿ ಮತ್ತು ಅನಾಥಾಶ್ರಮಗಳಿಗೆ ಅನ್ನದಾಸೋಹ ಮತ್ತು ಎಲ್ಲ ರೀತಿಯ ಅವರ ನೆನಪಿನ ಈ ಇದು ಹುಟ್ಟುಹಬ್ಬದ ನಿಮಿತ್ತವಾಗಿ.
ಈ ಕಡೆ ಕೊಡ್ರಿ.
ಈರಣ್ಣ ಗೌಡ.